ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 10ನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದಂತಹ ಕನಿಷ್ಠ ಕಲಿಕಾಂಶಗಳು ಟೋಟಲ್ 26 ಕಲಿಕಾಂಶಗಳನ್ನು ತೆಗೆದುಕೊಂಡು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಒಟ್ಟು ಪತ್ರಿಕೆಗಳ ಸಂಖ್ಯೆ 30, ಅಂದರೆ ಇದು 30ರಲ್ಲಿ ಇದು 29ನೇ ಪತ್ರಿಕೆ. ಈಗಾಗಲೇ 28 ಪತ್ರಿಕೆಗಳನ್ನು 10th passing practice ಪೇಪರ್ಗಳಲ್ಲಿ ಇದು ನಂದು 29ನೇ ಪ್ರಶ್ನೆ ಪತ್ರಿಕೆಯಾಗಿದೆ. ಒಟ್ಟು 30 ಪತ್ರಿಕೆ. ನೆಕ್ಸ್ಟ್ ಇನ್ನೊಂದು ಕೊನೆಯ ಪತ್ರಿಕೆ ಇದೆ. ಆ ಕೊನೆಯ ಪತ್ರಿಕೆನ ಆದ ನಂತರ ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಆಯಾ ವಿಡಿಯೋದ ಪತ್ರಿಕೆಯ PDF link ಅನ್ನು ಹಾಕಿರ್ತೇನೆ. ತಾವು ಡೌನ್ಲೋಡ್ ಕೂಡ ಅದನ್ನ ಮಾಡಿಕೊಳ್ಳಬಹುದು. ಈಗ ನಾನು ಈ 30ನೇದಾದ ನಂತರ ಪ್ರತಿಯೊಂದು PDF, ಪ್ರತಿಯೊಂದು ಪತ್ರಿಕೆಯ PDF link ಅನ್ನ ಆಯಾ ವಿಡಿಯೋದ 28ನೇ ವಿಡಿಯೋದಲ್ಲಿ 28ನೇ ವಿಡಿಯೋದ ಒಂದು ಪತ್ರಿಕೆಯ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಅನ್ನು ಹಾಕಿರ್ತೇನೆ. 25, 24 ಈ ರೀತಿಯಾಗಿ 1ರಿಂದ 30ರವರೆಗಿನ ಎಲ್ಲಾ ಪತ್ರಿಕೆಗಳ PDF link ಅನ್ನು ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ತಾವು ಅವುಗಳನ್ನು ನೋಡಿಕೊಂಡು ಡೌನ್ಲೋಡ್ ಕೂಡ ಮಾಡಿಕೊಳ್ಬಹುದು ಅಂತ ಹೇಳುತ್ತಾ ಈಗ ಪತ್ರಿಕೆ 29ನೇದು. ಇಲ್ಲಿ ನಾನು ಒಟ್ಟು 30 ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಪತ್ರಿಕೆಯಲ್ಲಿ 26, 26, 26 ಅಂಶಗಳನ್ನು ಅಂದ್ರೆ ಕಲಿಕಾಂಶಗಳನ್ನು ತೆಗೆದುಕೊಂಡಿದ್ದೇನೆ. ಪ್ರಶ್ನೆಗಳು ಒಂದೇ ರೀತಿ ಆದರೆ ಅಂಕಿಗಳು ಮಾತ್ರ ಬೇರೆ ಇವೆ. ಈಗ ಒಂದನೇ ಪ್ರಶ್ನೆಯನ್ನು ನೋಡೋಣ. 5 9 13 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 14ನೇ ಪದ ಕಂಡುಹಿಡಿಯಿರಿ. ಇದು ಸಮಾಂತರ ಶ್ರೇಣಿ 8ನೇ ಪದ ಕಂಡುಹಿಡಿಯುವ ಪ್ರಶ್ನೆನೇ ಇದೆ 30 ಪತ್ರಿಕೆಗಳಲ್ಲಿ. ಅಂಕಿಗಳು ಬೇರೆ ಬೇರೆ ಆಗಿವೆ. ಎರಡನೇದು ಸಮಾಂತರ ಶ್ರೇಣಿ 3 8 13 ಡ್ಯಾಶ್ ಡ್ಯಾಶ್ 283 ಇದರ ಕೊನೆಯಿಂದ ಆರಂಭಿಸಿ 11ನೇ ಪದವನ್ನು ಕಂಡುಹಿಡಿಯಿರಿ. ಈ ಪ್ರಶ್ನೆ ಕೂಡ ಒಂದೇ ರೀತಿಯಾದಂತಹ ಪ್ರಶ್ನೆ, ಅದರ ಅಂಕಿಗಳು ಚೇಂಜ್ ಇವೆ. ಕೊನೆಯಿಂದ 8ನೇ ಪದ ಕಂಡುಹಿಡಿಯೋದು ಎರಡನೇ ಲೆಕ್ಕ. ಇನ್ನು ಮೂರನೇ ಪ್ರಶ್ನೆ 5 8 11 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ 20 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ x plus y equal to 9 ಮತ್ತು 3x minus 2y equal to 2 ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ. ಈ 4, 5 ಮತ್ತು 6 ಪ್ರಶ್ನೆಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಒಂದೇ ಇವೆ. ಆದರೆ ನಾಲ್ಕನೇ ಪ್ರಶ್ನೆಯಲ್ಲಿ ಆದೇಶ ವಿಧಾನದಿಂದ ಬಿಡಿಸುವುದು, ಐದನೇ ಪ್ರಶ್ನೆಯಲ್ಲಿ ಅದೇ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸುವುದು, ಆರನೇ ಪ್ರಶ್ನೆಯಲ್ಲಿ ಅದೇ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಓರೆ ಗುಣಾಕಾರದಿಂದ ಬಿಡಿಸುವುದು. ಈ ಮೂರರಲ್ಲಿ ಒಂದಂತೂ ಪರ್ಫೆಕ್ಟ್ ಬರಲೇಬೇಕು, ಯಾಕಂದ್ರೆ ಒಂದು ಪ್ರಶ್ನೆಯನ್ನು ಕೇಳಿ ಕೇಳ್ತಾರೆ. ಇನ್ನು ಏಳನೇ ಪ್ರಶ್ನೆ 3.4 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ 6.8 ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನು ಅಳೆಯಿರಿ. ಒಂಬತ್ತನೇ ಪ್ರಶ್ನೆ 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 90 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಒಂಬತ್ತನೇ ಪ್ರಶ್ನೆ 8.5 ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು 2:5 ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ ಅನ್ನುವಂಥದ್ದು. 10ನೇ ಪ್ರಶ್ನೆ, ನಿರ್ದೇಶಾಂಕಗಳು 3 -2 ಮತ್ತು 0 6 ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು 11ನೇ ಪ್ರಶ್ನೆ, 2 -2 -2 ಮತ್ತು 2 -4 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:4 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. 12ನೇ ಪ್ರಶ್ನೆ, ಶೃಂಗ ಬಿಂದುಗಳು 1 2 3 4 5 6 ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು 13ನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ 18 ಮತ್ತು 45ರ ಮಸಾವನ್ನು ಕಂಡುಹಿಡಿಯಿರಿ. ಇನ್ನು 14ನೇ ಪ್ರಶ್ನೆ, 2 - 3 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 15ನೇ ಪ್ರಶ್ನೆ, 2x² + 3x - 90 ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. 16ನೇ ಪ್ರಶ್ನೆ, x³ - 6x² + 11x - 6 ಅನ್ನು x + 2 ದಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. 17ನೇ ಪ್ರಶ್ನೆ, 2x² + 3x - 90 = 0 ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 18ನೇ ಪ್ರಶ್ನೆ, 2x² + 3x - 90 = 0 ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. 19ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. 20ನೇ ಪ್ರಶ್ನೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಸಾಧಿಸಿ. 21, 22 ಮತ್ತು 23 ಈ ಮೂರು ಪ್ರಶ್ನೆಗಳು ಒಂದೇ ಇವೆ, ವರ್ಗಾಂತರ ಮತ್ತು ಆವೃತ್ತಿ ಸೇಮ್ ಇವೆ, ಆದರೆ ಬಿಡಿಸುವಂತ ವಿಧಾನ ಈ ವರ್ಗೀಕೃತ ದತ್ತಾಂಶಗಳಿಗೆ 21ನೇ ಪ್ರಶ್ನೆ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡ್ರಿ, ಈ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡ್ರಿ, ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿರಿ. ಮೂರಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ ಅಥವಾ ಪ್ರಶ್ನೆ ಇರ್ತವೆ. ಯಾವ್ದಾದ್ರು ಎರಡು ಪ್ರಶ್ನೆಗಳನ್ನ ಎರಡು ರೀತಿಯ ವಿಧದಿಂದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳಲ್ಲಿ ಎರಡು ಪರ್ಫೆಕ್ಟ್ ಆಗಿ ಮಾಡಿದರೆ 3 ಅಂಕಗಳನ್ನ ಪಡಿಬಹುದು. ಇನ್ನು 24ನೇ ಪ್ರಶ್ನೆ, ಒಬ್ಬ ಜೀವ ವಿಮಾ ಏಜೆಂಟನು ಪಡೆದ 100 ಪಾಲಿಸಿದಾರರ ವಯಸ್ಸುಗಳ ವಿತರಣೆಯ ದತ್ತಾಂಶಗಳು ಈ ಕೆಳಗಿನಂತಿವೆ. ಈ ದತ್ತಾಂಶಗಳಿಗೆ ಅಧಿಕ ಇರುವ ವಿಧಾನದ ಓಜಿವನ್ನು ರಚಿಸಿ. ವರ್ಷ, ವಯಸ್ಸು ವರ್ಷಗಳಲ್ಲಿ 20ಕ್ಕಿಂತ ಕಡಿಮೆ, 25ಕ್ಕಿಂತ ಕಡಿಮೆ, 30ಕ್ಕಿಂತ ಕಡಿಮೆ, 35ಕ್ಕಿಂತ ಕಡಿಮೆ, 40ಕ್ಕಿಂತ ಕಡಿಮೆ, 45ಕ್ಕಿಂತ ಕಡಿಮೆ, 50ಕ್ಕಿಂತ ಕಡಿಮೆ. ಇಲ್ಲಿ ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ವರ್ಗಾಂತರವನ್ನು ಕರೆಕ್ಟಾಗಿ ಮಾಡಿಕೊಂಡು ಈ ಅಧಿಕ ಇದ್ದಾಗ ಕಡಿಮೆ ಇರುವ ಒಂದು ನಾವು ವರ್ಗಾಂತರದ ಕೆಳಮಿತಿಯನ್ನು ನಾವು ತೆಗೆದುಕೊಂಡು ಇಲ್ಲಿ ನಕ್ಷೆಯನ್ನು ಹಾಕ್ತಕ್ಕಂಥದ್ದು ಈಗಾಗಲೇ ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ. 25ನೇ ಪ್ರಶ್ನೆ, x plus y is equal to 9 ಮತ್ತು 3x minus 2y is equal to 2 ನಕ್ಷೆಯ ಸಹಾಯದಿಂದ ಬಿಡಿಸಿ. 26ನೇ ಪ್ರಶ್ನೆ, 5 ಸೆಂಟಿಮೀಟರ್, 6 ಸೆಂಟಿಮೀಟರ್ ಮತ್ತು 4 ಸೆಂಟಿಮೀಟರ್ ಬಾಹುಗಳನ್ನು ಹೊಂದಿರುವ ಒಂದು ತ್ರಿಭುಜವನ್ನು ರಚಿಸಿ, ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 3/4 ರಷ್ಟು ಇರುವಂತೆ ರಚಿಸಿ ಅಂತ. ಆದ್ಮೇಲೆ ಈ ರೀತಿಯಾಗಿ ನಾನು 30 ಪತ್ರಿಕೆಗಳನ್ನು ಮಾಡ್ತಾ ಇದ್ದೇನೆ. 30ರಲ್ಲಿ ಇದು ಟೋಟಲ್ 29ನೇ ಪತ್ರಿಕೆಯಾಗಿದ್ದು, ಈ 30 ಪತ್ರಿಕೆಗಳನ್ನ ಕಂಪ್ಲೀಟ್ ಆದ ನಂತರ ಪ್ರತಿಯೊಂದು ವಿಡಿಯೋದ ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಅನ್ನು ಕೊಟ್ಟಿರ್ತೇನೆ. PDF link ಅನ್ನು ಬಳಸ್ಕೊಂಡು ತಾವು ಆ ಪೇಪರ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಉಪಯೋಗವನ್ನು ಮಾಡಿಕೊಳ್ಬಹುದು ಅಂತ ಹೇಳುತ್ತಾ ಈ ವಿಡಿಯೋವನ್ನು ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.